ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲರೂ ಅವರವರ ಸ್ವಾರ್ಥಕ್ಕೆ ತಕ್ಕಂತೆ ಬದಲಾಗುತ್ತಾರೆ. ನೀವೇ ಒಮ್ಮೆ ಯೋಚಿಸಿ. ಕೆಲವಷ್ಟು ಜನ ಅವರಿಗೆ ಅವಶ್ಯಕತೆ ಇದ್ದರೆ ನಿಮ್ಮನ್ನು ನೆನಪು ಮಾಡಿಕೊಂಡು ನಿಮ್ಮ ಜೊತೆ ಮಾತಿಗೆ ಇಳಿಯುತ್ತಾರೆ. ಆದರೆ ಅವರಿಗೆ ನಿಮ್ಮಿಂದ ತೊಂದರೆ, ನಿಮ್ಮ ಅವಶ್ಯಕತೆ ಇಲ್ಲ ಎಂದಾಗ ನಿಧಾನವಾಗಿ ನಿಮ್ಮನ್ನು ಅವಾಯ್ಡ್ ಮಾಡಲು ಶುರು ಮಾಡುತ್ತಾರೆ. ಸಂದರ್ಭವನ್ನು ಗ್ರಹಿಸುವ ತಾಳ್ಮೆ ತಂದುಕೋ. ಹುಚ್ಚು ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ದೂರವಾದವರಲ್ಲಿ ಎಂದೂ ಅಂಗಲಾಚಬೇಡಿ. ಯಾರನ್ನೂ ಅತಿಯಾಗಿ ನಂಬಬೇಡಿ. ಎರಡು ದೋಣಿಯ ಮೇಲೆ ಕಾಲಿಟ್ಟು ನದಿ ದಾಟುವವರನ್ನು ಹೇಗೆ ನಂಬಲು ಸಾಧ್ಯ ಅಲ್ಲವೇ? ಇರುವಂಥ ಪುಟ್ಟ ಜೀವನದಲ್ಲಿ ನಾವು ಆದಷ್ಟು ಖುಷಿಯಾಗಿರಲು ಕಲಿಯಬೇಕು. ಇನ್ನೊಬ್ಬರನ್ನು ನೋಡಿ ನನಗೆ ಅದಿಲ್ಲ ಇದಿಲ್ಲ ಎಂದು ಕೊರಗುವ ಬದಲು ಇರುವುದರಲ್ಲಿ ಸಂತೋಷ ಕಾಣಬೇಕು. ಈ ಪ್ರಪಂಚದಲ್ಲಿ ನೆಮ್ಮದಿಯಿಂದ ತಲೆಯಿಟ್ಟ ಕೂಡಲೇ ಯಾರಿಗೆ ನಿದ್ದೆ ಬರುವುದು? ಅವರೇ ಅತಿ ಹೆಚ್ಚು ಸುಖಿಗಳು, ಅದೃಷ್ಟವಂತರು. ಎಷ್ಟೋ ಜನರಿಗೆ ಎಷ್ಟೇ ದುಡ್ಡಿದ್ದರೂ, ಸಂಬಂಧ, ಒಡನಾಡಿಗಳು, ಸ್ನೇಹಿತರು ಏನೇ ಇದ್ದರೂ ಕೊರಗುತ್ತಲೇ ಇರುತ್ತಾರೆ. ಸೋಲು ಯಾವಾಗ ನಮ್ಮನ್ನು ಹಿಂಬಾಲಿಸುವುದೆಂದರೆ ಇನ್ನೊಬ್ಬರ ಯಶಸ್ಸು ನೋಡಿ ಕರುಬುವುದು, ನಮ್ಮ ಯಶಸ್ಸಿಗೆ ಪ್ರಯತ್ನ ಇಲ್ಲದೇ ಇರುವುದು, ಸದಾ ಇನ್ನೊಬ್ಬರನ್ನು ನೋಡುತ್ತಾ ನಮ್ಮ ಅದೃಷ್ಟವನ್ನು ನಿಂದಿಸಿಕೊಳ್ಳುವುದು, ಇದರಲ್ಲೇ ನಮ್ಮ ಜೀವನ ಕಳೆದು ಹೋಗುವುದು. ಜೀವನದಲ್ಲಿ ನಮಗೆ ಸದಾ ನೆನಪಾಗುವುದು ನಾವು ಕಳೆದ ನಮ್ಮ ಜೀವನದ ಸವಿನೆನಪುಗಳು. ಇನ್ನೂ ಕೆಲವೊಂದು ಸಂದರ್ಭದಲ್ಲಿ ನಾವು ಎಷ್ಟೇ ಬೇಡವೆಂದರೂ ಕೆಲವು ಮನಸ್ತಾಪಗಳು ಎಲ್ಲ ಕುಟುಂಬದಲ್ಲಿ ಇದ್ದೇ ಇರುವುದು. ಆ ಸಂದರ್ಭದಲ್ಲಿ ನಾವು ಒಮ್ಮೊಮ್ಮೆ ಕಿವುಡರಾಗಿಯೂ ಇನ್ನು ಕೆಲವು ಸಂದರ್ಭದಲ್ಲಿ ಅಂಧರಾಗಿಯೂ ಇರಬೇಕಾಗುತ್ತದೆ. ಇವೆಲ್ಲವೂ ಕುಟುಂಬದ ಯಶಸ್ಸಿಗಾಗಿ. ಪ್ರತಿಯೊಬ್ಬರ ದೃಷ್ಟಿಕೋನವೂ ಬೇರೆ ಬೇರೆಯಾಗಿದ್ದಾಗ ಭಿನ್ನಾಭಿಪ್ರಾಯ ತಲೆದೋರುವುದು ಸಹಜ. ಯಾರೇ ಇರಲಿ, ಅಗತ್ಯಕ್ಕಿಂತ ಜಾಸ್ತಿ ಒಳ್ಳೆಯವರಾಗಲು ಹೋಗಬೇಡಿ. ನಿಮ್ಮನ್ನು, ನಿಮ್ಮ ಸೌಮ್ಯ ಸ್ವಭಾವವನ್ನು ಅವರು ಬೇಕಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬಹುದು.
ಅಲ್ಪ ತಿಳಿದವನಿಗೆ ಯಾವಾಗಲೂ ಅಹಂಕಾರವಿರುವುದು. ತಾಳ್ಮೆ ಕಡಿಮೆ. ಇನ್ನೊಬ್ಬರ ಮಾತನ್ನು ತುಂಡರಿಸಿ ತಾವೇ ಮಾತಿಗಿಳಿಯುವರು. ತನಗೆ ಎಲ್ಲ ಗೊತ್ತು, ತಾನೇ ಮೇಲೆಂದು ತೋರಿಸುವರು. ಇಂಥವರ ಮಧ್ಯೆ ಜಾಸ್ತಿ ವಾದಕ್ಕಿಳಿಯಬೇಡಿ. ಆದರೆ ಜ್ಞಾನ ಸಂಪಾದನೆ ಮಾಡಿದ ಬುದ್ಧಿವಂತ ವಿನಯವಂತನಾಗಿರುತ್ತಾನೆ, ಸಹನಾಶೀಲರಾಗಿರುತ್ತಾರೆ. ಒಬ್ಬರ ಮಾತನ್ನು ಪೂರ್ತಿ ಕೇಳಿ ನಂತರ ಉತ್ತರ ಕೊಡುವ ಪ್ರಯತ್ನ ಮಾಡುತ್ತಾರೆ. ನಾವು ಮಾತನಾಡದೆ ಅವರು ಮಾತನಾಡಿಸುತ್ತಿಲ್ಲ ಎಂದು ದೂರುವ ಅಭ್ಯಾಸ ಹಲವರಲ್ಲಿ ಇದೆ. ನೀವೇ ಮಾತನಾಡಿಸಿ, ಅವರ ಜೊತೆ ಸ್ನೇಹದಿಂದ ವರ್ತಿಸಿ. ಕೆಲವರು ಮುಜುಗರ ಪ್ರವೃತ್ತಿಯವರಿರುತ್ತಾರೆ. ಮೌನವೆಂಬುದು ಪ್ರಪಂಚದ ಅತಿ ಹೆಚ್ಚು ಶಕ್ತಿಶಾಲಿ ಅಸ್ತ್ರ. ಮೌನದ ಹಿಂದಿನ ಕಾರಣ ನಿಮ್ಮನ್ನು ಅರಿತವರಿಗೆ ತಿಳಿಯುವುದು. ಹೊರಗಿನವರಿಗೆ ಅದರ ಅವಶ್ಯಕತೆ ಇಲ್ಲ. ಜಾಸ್ತಿ ಯೋಚಿಸಬೇಡಿ. ಒಬ್ಬರಿಗೊಬ್ಬರು ಬೆಸೆಯುವುದರಲ್ಲಿ ನಗುವಿನ ಪಾತ್ರ ಅತಿ ಶ್ರೇಷ್ಠವಾಗಿದೆ. ಹಲವರ ನೋವನ್ನು ತಣಿಸುವುದು. ಅಪರಿಚಿತರ ಜೊತೆ ನಿರ್ಮಲ ನಗುವೇ ಮುಖ್ಯ ಸಾಧನವಾಗಿದೆ. ನಗು ಮನುಷ್ಯನ ಭಾವನೆಗಳಿಗೆ ಸುಂದರವಾದ ಕೊಂಡಿಯಾಗಿದೆ. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.